ನಡೆದಾಡುವ ದೇವರು ಅಂತ ಕರೆಸಿಕೊಂಡ ಶ್ರೀ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿ ಲಿಂಗೈಕ್ಯರಾಗಿ ನಮ್ಮನ್ನೆಲ್ಲ ಅಗಲಿರಬಹುದು. ಆದರೆ ಅವರು ಕೋಟ್ಯಾನುಕೋಟಿ ಭಕ್ತರ ಹೃದಯದಲ್ಲಿ ಸದಾಕಾಲವೂ ಇರ್ತಾರೆ. ಅಂದಹಾಗೆ ಶಿವಕುಮಾರ ಸ್ವಾಮಿಗಳು 1985ರಲ್ಲೇ ತಮ್ಮದೇ ಆದ ಒಂದು ಗದ್ದುಗೆ ನಿರ್ಮಾಣ ಮಾಡಬೇಕು ಅನ್ನುವ ಆಲೋಚನೆಯನ್ನ ಭಕ್ತರ ಎದುರಲ್ಲಿ ತಿಳಿಸಿದ್ರು. ಅದರಂತೆ ಮಠದ ಜಾಗದಲ್ಲೇ ಅಪ್ಪಟ ವೀರಶೈವ ಸಿದ್ಧಾಂತದ ಪ್ರಕಾರ ಗದ್ದುಗೆ ನಿರ್ಮಾಣ ಕಾರ್ಯ ಆರಂಭಗೊಂಡಿತ್ತು. ಬನ್ನಿ, ಶ್ರೀಗಳು ಐಕ್ಯರಾಗುವ ಸ್ಥಳದ ವಿಶೇಷತೆಗಳೇನು ಅನ್ನುವ ಎಕ್ಸ್ಕ್ಲೂಸಿವ್ ರಿಪೋರ್ಟ್ನ ನಿಮಗೆ ತೋರಿಸ್ತೀವಿ. ಸಾಮಾನ್ಯವಾಗಿ ಮಠದ ಪೀಠಾಧಿಪತಿಗಳನ್ನ ಶ್ರೀಗಳು, ಸ್ವಾಮಿಗಳು, ಬುದ್ಧಿ ಹೀಗೆ ಹತ್ತು ಹಲವು ಹೆಸರಿನಿಂದ ಕರೆಯುವ ಮೂಲಕ ದೇವರ ಸ್ಥಾನವನ್ನ ನೀಡಲಾಗುತ್ತೆ. ಇದೇ ಕಾರಣಕ್ಕೆ ಶ್ರೀಗಳು ಐಕ್ಯವಾದರೂ ಅವರ ಸಮಾಧಿ ಸ್ಥಳಕ್ಕೆ ಜನ ನಮಿಸುತ್ತಾರೆ. ಶ್ರೀಮಠದಲ್ಲೂ ಈ ನಡಾವಳಿಯನ್ನ ಕಾಣಬಹುದು. ಸಾಮಾನ್ಯವಾಗಿ ಗದ್ದುಗೆ ಅಂದ್ರೆ ಸಿಂಹಾಸನ ಅನ್ನುವ ಅರ್ಥ ಬರುತ್ತದೆಯಾದರೂ ವೀರಶೈವ ಸ್ವಾಮೀಜಿಗಳ ಐಕ್ಯ ಸ್ಥಳವನ್ನ ಕೂಡ ಗದ್ದುಗೆ ಅಂತಾನೆ ಕರೆಯುವುದು. ವ್ಯಕ್ತಿ ಎಷ್ಟು ವರ್ಷ ಬದುಕ್ತಾನೆ ಅನ್ನುವುದು ಮುಖ್ಯ ಅಲ್ಲ, ಆತ ಹೇಗೆ ಜೀವಿಸಿದ ಅನ್ನುವುದು ಅಷ್ಟೇ ಮುಖ್ಯ. ಈ ನಿಟ್ಟಿನಲ್ಲಿ ಶಿವಕುಮಾರ ಶ್ರೀಗಳ ಜೀವನದ ರೀತಿ ನೀತಿ ಹೇಗಿತ್ತು ಅನ್ನುವುದನ್ನ ಇಲ್ಲಿರುವ ಗದ್ದುಗೆ ಮೂಲಕವೇ ತಿಳಿದುಕೊಳ್ಳಬಹುದು. ಇದನ್ನ ನಿರ್ಮಿಸಿರುವ ರೀತಿ ಮತ್ತು ನಿರ್ಮಾಣಕ್ಕೆ ಬಳಸಿಕೊಂಡಿರುವ ಶೈಲಿಯೇ ಈ ಗದ್ದುಗೆಯ ವಿಶೇಷವಾಗಿದೆ. ದೇಶದ ವಿವಿಧ ಭಾಗಗಳಲ್ಲಿ ಕಾಣುವ ಎಲ್ಲ ರೀತಿಯ ನಮೂನೆಗಳನ್ನ, ಪ್ರಾಕಾರಗಳನ್ನ ಈ ಗದ್ದುಗೆಯಲ್ಲಿ ಕಾಣಬಹುದು. ಯಾಕಂದ್ರೆ ಈ ಗದ್ದುಗೆಯ ಜೋಡಣೆಗೆ ಕರ್ನಾಟಕ ಶಿಲ್ಪಿಗಳ ಜೊತೆಗೆ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಸುಮಾರು 50ಕ್ಕೂ ಹೆಚ್ಚು ಶಿಲ್ಪಿಗಳು ಕೈಜೋಡಿಸಿದ್ರು. ಹೊರ ರಾಜ್ಯಗಳಿಂದ ಗದ್ದುಗೆ ತಯಾರಿಗೆ ಅಂತ ಕುಶಲ ಕರ್ಮಿಗಳನ್ನ ಕರೆದುಕೊಂಡು ಬಂದಿದ್ದಾಗಿತ್ತು. ಅವರಿಗೆ ಗದ್ದುಗೆ ರೂಪುರೇಷೆ ಬಗ್ಗೆ ತಿಳಿಸಿ ತಮ್ಮ ಯೋಜನೆಯಂತೆಯೇ ಐಕ್ಯ ಸ್ಥಳವನ್ನ ಕಟ್ಟಲು ಹೇಳಲಾಯಿತು. ಆದರೆ ಯಾವ ಮಾದರಿಯಲ್ಲಿ ಗದ್ದುಗೆ ಇರಬೇಕು ಅನ್ನುವ ವಿಚಾರದಲ್ಲಿ ಹಲವು ಆಯ್ಕೆಗಳು ಶ್ರೀಗಳ ಮುಂದಿದ್ವು. ಶ್ರೀಗಳು ಅವೆಲ್ಲವುಗಳನ್ನು ಆಲಿಸಿ ಕಡೆಗೆ ತಾವು ಇಚ್ಛಿಸಿದ ರೀತಿಯಲ್ಲೇ ಸಮಾಧಿ ಸ್ಥಳದ ರಚನೆಗೆ ಒಪ್ಪಿಗೆ ನೀಡಿದ್ರು.
ಗದ್ದುಗೆ ನಿರ್ಮಾಣ ಮಾಡೋಕೆ ಇಬ್ಬರು ಸಿವಿಲ್ ಎಂಜಿನಿಯರ್ಗಳನ್ನ ನೇಮಿಸಿ ಅವರು ರಾಜ್ಯಾದ್ಯಂತ ತಿರುಗಾಡಿಕೊಂಡು ಬರುವಂತೆ ಶ್ರೀಗಳು ಸೂಚಿಸಿದ್ರು. ಅದರಂತೆ 35 ವರ್ಷಗಳ ಹಿಂದೆ ಗಂಗಾಧರಯ್ಯ ಮತ್ತು ತಂಡ ರಾಜ್ಯದಲ್ಲಿರುವ ಎಲ್ಲ ಗದ್ದುಗೆಗಳನ್ನ ವೀಕ್ಷಣೆ ಮಾಡಿ ನಂತರ ಗದ್ದುಗೆ ನಿರ್ಮಾಣಕ್ಕೆ ಸಜ್ಜಾದ್ರು. ಗದ್ದುಗೆಯ ಪ್ರತಿ ಕಿಟಕಿಯಲ್ಲೂ ನಾವೀನ್ಯತೆಯ ರೂಪ ಇದೆ. ಬಾಗಿಲಿನ ವಿನ್ಯಾಸವೂ ಅಷ್ಟೇ ವಿಭಿನ್ನವಾಗಿದೆ. ಬೆಂಗಳೂರಿನಲ್ಲಿರುವ ವಿಧಾನಸೌಧದ ಕಿಟಕಿಗಳು ಇರುವ ಹಾಗೆ ಗದ್ದುಗೆಯ ಸುತ್ತಲೂ 3 ಕಿಟಕಿಗಳಿರುವುದು ಇನ್ನೊಂದು ವಿಶೇಷ. ಇನ್ನು ಗೋಡೆಗಳು, ಕಂಬಗಳಲ್ಲಿ ಕಲಾತ್ಮಕತೆಯ ಕುಸುರಿ ಎದ್ದು ಕಾಣುತ್ತೆ. ಶರಣರು, ಸಿದ್ಧರು, ಯೋಗಿಗಳು, ದಾರ್ಶನಿಕರು ಎಲ್ಲರೂ ಇಲ್ಲಿ ಮತ್ತೆ ಮತ್ತೆ ನೆನಪಾಗ್ತಾರೆ. ಗದ್ದುಗೆಯ ಒಳಾಂಗಣದಲ್ಲಿ ಪಾದದ ಅಳತೆಯಲ್ಲಿ ಶ್ರೀಗಳ ಐಕ್ಯ ಜಾಗದ ನಿರ್ಮಾಣವಾಗಿದೆ. ಅಂದ್ರೆ ಉತ್ತರ ದಕ್ಷಿಣಕ್ಕೆ 7 ಹೆಜ್ಜೆ, ಪೂರ್ವ ಪಶ್ಚಿಮಕ್ಕೆ 5 ಹೆಜ್ಜೆಯಷ್ಟು ಸ್ಥಳವಿತ್ತು. ಅದರೊಳಗೆ ಶ್ರೀಗಳು ಕೂರುವಷ್ಟು ಎತ್ತರಕ್ಕೆ ಗೂಡೊಂದರ ನಿರ್ಮಾಣವಾಗುತ್ತೆ. ಆ ಗೂಡಿನ ಮೇಲೆ ಇನ್ನೂ 3 ಗೂಡುಗಳು. ಶ್ರೀಗಳ ತಲೆಗೆ ನೇರವಾಗಿ ಒಂದು ಗೂಡಿದೆ. ಅಲ್ಲಿ ಸಿದ್ದೇಶ್ವರ ಗಟ್ಟಿಯನ್ನ ಇಡಲಾಗಿದೆ. ಇನ್ನು ಅವರ ಬಗಲಿಗೆ ಹೊಂದಿಕೊಂಡಂತೆ ಪೂರ್ವ ಪಶ್ಚಿಮಕ್ಕೆ ಮತ್ತೆರಡು ಗೂಡುಗಳಿವೆ. ಹಾಗೆಯೇ ಉತ್ತರಾಭಿಮುಖವಾಗಿ 3 ಮೆಟ್ಟಿಲುಗಳನ್ನ ನಿರ್ಮಾಣ ಮಾಡಲಾಗಿದೆ. ಇಲ್ಲಿನ ಚಿತ್ರಕೃತಿಯ ಜೊತೆಗೆ ತುಂಬಾನೇ ಗಮನ ಸೆಳೆಯುವ ಅಂಶ ಏನು ಅಂದ್ರೆ ಗದ್ದುಗೆಯ ಒಳಾಂಗಣ ಸ್ಥಾಪಿತವಾಗಿರುವ ರೀತಿ. ಇದನ್ನ ಹೀಗೇ ಮಾಡಬೇಕು ಅನ್ನುವುದಕ್ಕೂ ಹಲವು ನಿಯಮಗಳಿವೆ. ನಾವು ಗದ್ದುಗೆಯ ಪ್ರಾಂಗಣಕ್ಕೆ ಹೋಗಿ ನಿಂತ್ರೆ ಮಿಣುಕು ಮಿಣುಕಿಸುವ ದೀಪಗಳು ನಮ್ಮನ್ನ ಸೆಳೆಯುತ್ತವೆ. ಪ್ರತಿ ಚಿತ್ರವೂ ಮನಸ್ಸಿನೊಳಗೆ ಸ್ಥಾನ ಪಡೆದು ಬಿಡ್ತವೆ.
ನಿಜ ಹೇಳಬೇಕು ಅಂದ್ರೆ ಇಲ್ಲಿರುವ ಹಿರಿಯ ಸ್ವಾಮಿಗಳ ಎಲ್ಲಾ ಗದ್ದುಗೆಗಳಿಗಿಂತ ತುಂಬಾನೇ ವಿಭಿನ್ನವಾಗಿದೆ ಶಿವಕುಮಾರ ಶ್ರೀಗಳ ಗದ್ದುಗೆ. ಇಂತಹ ಶ್ರೀಗಳ ಗದ್ದುಗೆ ನೋಡೋಕೆ ಎಷ್ಟು ಚಂದವೋ ಅವರ ಜೀವನ ಪಯಣ ಭಕ್ತಿ ಪರವಶರನ್ನಾಗಿ ಮಾಡುವುದು ಕೂಡ ಅಷ್ಟೇ ಚಂದ. ಶ್ರೀಗಳು ಇಲ್ಲಿ ಐಕ್ಯರಾದ್ರೂ ಪ್ರತಿ ಭಕ್ತನ ಮನಸ್ಸಿನಲ್ಲಿ ಶಾಶ್ವತವಾಗಿರ್ತಾರೆ ಅನ್ನೋದು ಸೂರ್ಯ ಚಂದ್ರರಷ್ಟೇ ಸತ್ಯ.